ಜೈ ಗುರುದೇವ್. ಇತಿಹಾಸಕ್ಕೂ ಮಿಂಚಿದ ಗುಹೆಗಳು ನಮ್ಮ ದೇಶದಲ್ಲಿ ಹೆಜ್ಜೆ ಹೆಜ್ಜೆಗಳು ಪವಾಡಗಳನ್ನು ಬೀರ್ತಲಿವೆ. ಸೊ ಅಂಥ ಇತಿಹಾಸ ಇರುವ ಗುಹೆಗಳಲ್ಲಿ ಒಂದಾದಂತಹ ನಿಗೂಢ ಹಾಗೂ ಸತ್ಯವಾಗಿರುವ ಗವಿ ಗಟ್ಟು ಅಂತೇಳಿ ತೆಲುಗುವಲ್ಲಿ ಅಥವಾ ಗವಿ ಗುಹೆ ಅಂತೇಳಿ ಇದನ್ನು ಕರೀತಾರೆ. ಸೊ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ರಿಗೂ ನಮ್ಮ ವಿಡಿಯೋಗೆ ಸ್ವಾಗತ. ಸೊ ವಿಡಿಯೋ ಹೋಗೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾ ಹೋಗಿ. ಇಂದಿನ ಈ ಗುಹೆಯಲ್ಲಿಂದ ಅನ್ಯಂತರ ಗ್ರಹ ಹಾಗೂ ಬೇರೆ ಲೋಕಕ್ಕೆ ಒಂದು ದಾರಿ ಇದೆಯಂತೆ. ಸೊ ಈ ಗುಹೆ ಬಂದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು, ಸುಮಾರು ಶ್ರೀನಿವಾಸಪುರದಿಂದ ಒಂದು ನಾಲ್ಕು ಆರು ಕಿಲೋಮೀಟರ್ ದೂರದಲ್ಲಿದೆ ಇದು. ಇದನ್ನು ಗವಿಗಟ್ಟು ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಒಳಗಡೆ ನೋಡೋದಾದ್ರೆ ಬನ್ನಿ ಒಳಗಡೆ ನೋಡೋಣ. ಒಳಗಡೆ ಗುಹೆಗಳು ಅಂದರೆ ಬೇರೆ ಗ್ರಹಕ್ಕೆ ದಾರಿ ಇದೆಯಂತೆ. ಬನ್ನಿ ನೋಡೋಣ, ಮುಂದೆ ಹೋಗ್ತಾ ನೋಡೋಣ ಬನ್ನಿ ಪ್ಲೀಸ್. ಐದು ವರ್ಷದಿಂದ ಇದನ್ನು ಸ್ವಲ್ಪ ಡೆವಲಪ್ ಮಾಡಿ ಗುಹೆಯನ್ನು ಕೊರೆಯಲಾಗಿದೆ, ಕೊರೆದು ಸ್ವಲ್ಪ ಡೆವಲಪ್ ಮಾಡಲಾಗಿದೆ. ಸೊ ಸೊ ಇಲ್ಲಿ ಇದ್ರ ಮುಂದೆ ನೋಡೋದಾದರೆ ಒಂದು ಪಂಚಪಾಂಡವರ ವಿಗ್ರಹಗಳು ಜೊತೆಗೆ ಮಹಾವಿಷ್ಣು ಎಂಬ ವಿಗ್ರಹವನ್ನು ಇಲ್ಲಿ ಸಿಮೆಂಟ್ನಿಂದ ಒಂದು ಮಾಡಿ ಮಾಡಿ ಇಡಲಾಗಿದೆ ಇಲ್ಲಿ ಮುಂದೆ. ಸೊ ಹಿಂದೆ ನೋಡೋದಾದ್ರೆ ಇದು ಒಂದು ದೊಡ್ಡ ಕಾಡು ಇದು. ಸೊ ಇಲ್ಲಿಗೆ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಪಾಪನಾಶನಪಲ್ಲಿ ಅಂತ ಹೇಳಿದ್ರೆ ಹಿಂದೆ ಮಹಾರಾಜರು ಆಳುತ್ತಿದ್ದಂಥ ಒಂದು ಜಾಗ, ಪತನವಾಗಿರುವ ಜಾಗವನ್ನು ಪಾಪನಾಶನಪಲ್ಲಿ ಅಂತೇಳಿ ಕರೀತಾರೆ. ಸೊ ಹಾಗೆ ಮೈಸೂರು ಮಹಾರಾಜರಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಕಡೆ ಬಂದಾಗ ಇದಕ್ಕೆ ಶ್ರೀನಿವಾಸಪುರ ಅಂತ ಹೇಳಿ ಒಂದು ಹೆಸರನ್ನು ಕೊಟ್ಟಿರುವಂಥ ಒಂದು ಒಂದು ಪ್ರತೀತವಾಗಿ ಇದು ಬಂದಿದೆ ಇಲ್ಲಿ. ಸೊ ಬನ್ನಿ ಗುಹೆ ಒಳಗಡೆ ಹೋಗೋಣ. ಸೊ ನೋಡ್ಬೋದು ಇದು. ಓಂ ನಮಃ ಶಿವಾಯ. ನೋಡ್ಬೋದು ಇಲ್ಲಿ ಗುಹೆಯ ಫಸ್ಟಲ್ಲಿ ಒಂದು ವಿಘ್ನೇಶ್ವರನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಿ ಇತ್ತೀಚೆ ಇತ್ತೀಚೆಗೆ. ಸೊ ಹಾಗೆ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ. ಒಳಗಡೆ ಹೋದರೆ ನಾಗಲೋಕಕ್ಕೆ ಒಂದು ದಾರಿ ಮತ್ತು ಬೇರೆ ಅನ್ಯಂತರ ಗ್ರಹಕ್ಕೆ ಸಹ ಒಂದು ದಾರಿ ಇದೆಯಂತೆ. ಬನ್ನಿ, ಆದಷ್ಟು ನಾನು ಮುಂದೆ ಹೋಗಿ ತೋರಿಸ್ತೀನಿ. ಓಂ ನಮಃ ಶಿವಾಯ. ನೋಡ್ಬೋದು ಇಲ್ಲಿ ಇದು ಇತ್ತೀಚೆಗೆ ಅಷ್ಟೇ ಡೆವಲಪ್ ಮಾಡಿರುವಂಥ ಒಂದು ಪ್ರದೇಶ. ಇಲ್ಲಿ ಅನೇಕ ದೇವಾನು ದೇವತೆಗಳು ನೆಲೆಸಿರುವಂಥ ಒಂದು ಜಾಗ ಇದು. ಸೊ ಇಲ್ಲಿ ನಾಗಲೋಕಕ್ಕೆ ಇರುವಂಥ ದಾರಿ ಹಾಗೂ ಬೇರೆ ಗ್ರಹಕ್ಕೆ ಇರುವಂಥ ದಾರಿಯನ್ನು ನಾನು ತೋರಿಸ್ತೀನಿ. ಬನ್ನಿ ಮುಂದೆ ಹೋಗ್ತಾ ನೋಡೋಣ, ಒಂದೊಂದು ದಾರಿಯನ್ನು ನೋಡೋಣ. ಇಲ್ಲಿ ನೋಡಿ, ಒಂದು ಸ್ವಲ್ಪ ಮುಂದೆ ಬಂದ ನಂದೀಶ್ವರ ಹಾಗೂ ಶಿವನ ಆಹಾ ಓಂ ನಮಃ ಶಿವಾಯ. ಶಿವನ ಭಕ್ತಾದಿಗಳೆಲ್ಲ ಇದನ್ನು ಶೇರ್ ಮಾಡ್ತಾ ಹೋಗಬೇಕು.
ನೋಡಬಹುದು ಗುಹೆಯಲ್ಲಿ ಒಂದು ಶಿವನ ಪ್ರತಿಷ್ಠಾಪನೆ. ಇದು ಸುಮಾರು ವರ್ಷಗಳ ಪುರಾತನವಂಥ ಒಂದು ಗುಹೆ ಇದು. ಸೊ ಜಸ್ಟ್ ಇಲ್ಲಿ ಮಾತ್ರನೇ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ. ಅನ್ಯಾಂತ ಗ್ರಹಕ್ಕೆ ಹೋಗುವಂಥ ಜಾಗ ನೋಡ್ಬೋದು. ಇಲ್ಲಿಂದ ಕಾಣಿಸ್ತಿರ್ಬೋದು ನಿಮಗೆ. ಸೊ ಟರ್ನ್ ಇದು, ಟರ್ನಿಂಗು. ಸೊ ನೋಡಿ ಇದು ಬನ್ನಿ, ಫಸ್ಟು ನಾವು ಫಸ್ಟ್ ವೇಯಲ್ಲಿ ಹೋಗಿ ಮತ್ತೆ ಇದನ್ನು ನೋಡೋಣ. ಸೊ ನೋಡಿ, ಚಿಕ್ಕದಾದ ವಿಘ್ನೇಶ್ವರನಿಂದ ಬನ್ನಿ ಮುಂದೆ ಹೋಗೋಣ ಇಲ್ಲಿ. ಸೊ ಫ್ರೆಂಡ್ಸ್, ಇದು ಅನೇಕ ಪುರಾತನ ಹಾಗೂ ಪ್ರಸಿದ್ಧವಾದಂಥ ಒಂದು ತಾಣ. ಸೊ ಹಿಂದಿನ ಕಾಲದಲ್ಲಿ ಮಳೆ ಬಿದ್ದರೆ ಇಲ್ಲಿ ಸೊ ಮುದುಕರು ಬಂದು ಇಲ್ಲಿ ನೋಡೋದಾದರೆ ಬೆಳ್ಳಿಯ ನಾಣ್ಯಗಳು ಹಾಗೂ ಬಂಗಾರದ ನಾಣ್ಯಗಳು ಸಿಗುತ್ತಿದ್ದಂತಹ ಒಂದು ಪ್ರತಿ ಪ್ರತ್ಯೇಕವಾದಂತಹ ಒಂದು ಜಾಗ. ಸೊ ರಾಜರು ಆಳುತ್ತಿದ್ದ ಜಾಗ ಇದು ಈಗ ನಾಶ ಆಗಿದೆ. ಸೊ ಪತನವಾಗಿರುವಂಥ ಕಾರಣ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಬಂಗಾರ ನಾಣ್ಯಗಳು ಹಾಗೂ ಬೆಳ್ಳಿಯ ನಾಣ್ಯಗಳು ಸಿಗ್ತಿತ್ತು ಅಂತ ಇಲ್ಲಿ. ಸೊ ಬನ್ನಿ ಮುಂದೆ ಹೋಗೋಣ ಒಳಗಡೆ. ಸೊ ಗುಹೆ ನೋಡ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಇದು ಕೊರೆದಿರೋದೆ. ಸೊ ಒಳಗಡೆ ಯಾರೂ ಬರ್ತಿಲ್ಲ. ಸೊ ಬನ್ನಿ ಹೋಗೋಣ ಮುಂದೆ. ಓಂ ನಮಃ ಶಿವಾಯ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಸ್ವಲ್ಪ ಮೂವ್ ಮಾಡ್ತಾ ಹೋಗಬೇಕು. ಸೊ ಇದು ಇಲ್ಲಿ ನೋಡಿ, ಇಲ್ಲಿ ಒಂದು ರೈಟ್ ಟರ್ನ್ ಇದು. ಆಲ್ಮೋಸ್ಟ್ ಎಲ್ಲ ಕೊರೆದು ನೋಡಿದ್ದಾರೆ. ಸೊ ಇಲ್ಲೊಂದು ರೈಟು. ಬನ್ನಿ ಒಳಗಡೆ ಹೋಗೋಣ. ಸೊ ಇದು ಗುಹೆ ಇಲ್ಲಿ ಇಲ್ಲಿಗೆ ಎಂಡಾಗಿದೆ ಅದು. ಸೊ ನೋಡ್ಬೋದು ಇಲ್ಲಿ. ಸೊ ಇಲ್ಲಿಗೆ ಎಂಡಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಒಳಗಡೆ ನೋಡ್ಬೋದು, ಇಲ್ಲಿ ಫುಲ್ಲು ಎಲ್ಲ ಕತ್ಲಿದೆ. ಸೊ ಕತ್ಲಿರೋದ್ರಿಂದ ಒಳಗಡೆಯಿಂದ ಆಚೆ ಬರ್ತಾ ಇದ್ದೀನಿ. ಸೊ ಈಗ ನಾವು ಬಂದು ನೆಕ್ಸ್ಟ್ ಏನಂತ ಹೇಳಿದ್ರೆ, ಇಲ್ಲಿ ಒಂದು ನಾವು ಆಗಲೇ ನೋಡಿದ್ವಲ್ಲ ಒಂದು ಗುಂಡಿ, ಗುಂಡಿ ಒಳಗಡೆ ಇರುವಂಥ ಒಂದು ಗುಹೆ, ಅದರಲ್ಲಿ ಹೋಗೋಣ ಒಳಕ್ಕೆ. ಸೊ ಆಲ್ಮೋಸ್ಟ್ ನಾವು ಈಗ ಆಗಲೇ ದೇವ್ರು ನೋಡೋದ್ರೆ ಚಿಕ್ಕ ಅಂತ ಒಂದು ವಿಗ್ರಹ ಅಲ್ಲಿ ಬಂದಿದ್ದೀವಿ ಈಗ ನಾವು ಆಚೆಗೆ. ಸೊ ಇದು ಡೈರೆಕ್ಟ್ ಹೋಗಿರುವಂಥದ್ದು ಅಲ್ಲಿಗೆ ಎಂಡಾಗಿದೆ.
ಸೊ ಇದು ಬ್ಯಾಕ್ ಸೈಡು ಮತ್ತೆ ತೋರಿಸ್ತೀನಿ, ಬ್ಯಾಕ್ ಸೈಡ್ ಇದೆ. ಸೊ ಸುತ್ತು ಇಲ್ಲಿ ಒಂದು ಬೆಟ್ಟಗಳ ಒಂದು ನಿರ್ಮಾಣ ಇದೆ ಈ ಗುಹೆಯ ಸುತ್ತು. ಇತಿಹಾಸ ಪೂರಿತವಾದಂಥ ಒಂದು ರಾಗಿ ರಾಗಿಗಟ್ಟು ಹಾಗೂ ಇಲ್ಲಿ ಬ್ರಿಟಿಷರು ಆಳಿರುವಂಥ ಒಂದು ಏನು ಬಿಲ್ಡಿಂಗು ಸಹ ಇದೆ ಇಲ್ಲಿ. ಸೊ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಫಸ್ಟ್ ನೋಡಿದ್ವಲ್ಲ ನಾವು, ಸೊ ಇದು ಎಂಡಾಗಿರುವಂಥ ಒಂದು ಗುಹೆ. ಸೊ ಇನ್ನೊಂದು ಮತ್ತೊಂದು ಇದರಲ್ಲಿ ಹೋಗೋಣ. ಸೊ ಇತಿಹಾಸದ ಪ್ರಕಾರ ಇಲ್ಲಿ ಇಲ್ಲಿಂದ ಗುಹೆಯಿಂದ ವಿಜಯಪುರದಲ್ಲಿರುವಂಥ ಒಂದು ಶ್ರೀ ಗುರಪ್ಪನ ಮಠದ ಒಳಗಡೆ ಒಂದು ಗುಹೆ ಇದೆಯಂತೆ, ಅಲ್ಲಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ ಶಿವನ ವಿಗ್ರಹದ ಹತ್ರ ಇದ್ದೀನಿ. ಸೊ ಬನ್ನಿ ಈಗ ಇನ್ನೊಂದು ಗುಹೆಯಲ್ಲಿ ಹೋಗೋಣ. ಸೊ ಬನ್ನಿ ಇದ್ರೊಳಗಡೆ ಹೋಗೋಣ ಈಗ. ಸೊ ಶ್ರೀರಾಮಚಂದ್ರನ ಒಂದು ಫೋಟೋ ಇಟ್ಬಿಟ್ಟು ಇಲ್ಲಿ ದೀಪ ಅಂಟಿಸಿದ್ರು ನೋಡ್ಬೋದು. ಒಂದೊಂದು ಗುಹೆನೂ ಸ್ವಲ್ಪ ಸ್ವಲ್ಪ ಇದನ್ನು ಸ್ವಲ್ಪ ಕೊರೆದು ಕೊರೆದು ನೋಡಿದ್ದಾರೆ ಎಲ್ಲ. ಜೈ ಶ್ರೀರಾಮ್. ಶ್ರೀರಾಮನ ಒಂದು ವಿಗ್ರಹ. ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ನಿಲ್ಕೊಂಡು ಹೋಗೋಕ್ಕಾಗೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಮೊಣಕಾಲಿನ ಸಹಾಯದಿಂದ ಹೋಗ್ಬೇಕಾಗುತ್ತೆ. ಓಂ ನಮಃ ಶಿವಾಯ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗ್ತಾ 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 ನೋಡೋಣ ಮುಂದೆ ಏನಿದೆ ಅಂತೇಳಿ ಗುಹೆಯಲ್ಲಿ. ಸೊ ಆಲ್ಮೋಸ್ಟ್ ನಮ್ಮ ಹತ್ರ ಟಾರ್ಚ್ ಇಲ್ಲ, ಪವರ್ಫುಲ್ ಟಾರ್ಚ್ ಇಲ್ಲ ನಮ್ಮ ಹತ್ರ, ಲೈಟ್ ಇಲ್ಲ. ಸೊ ಆಲ್ಮೋಸ್ಟ್ ಈ ಟಾರ್ಚಿನ ಸಹಾಯದಿಂದ ಒಳಗಡೆ ಹೋಗಿ ನೋಡೋಣ. ಸೊ ಬನ್ನಿ ಬನ್ನಿ ನೋಡಿ, ಒಂದೊಂದು ಸೈಡ್ ನೋಡೋದಾದರೆ ಗುಹೆಯನ್ನು ಯಾವ ಥರ ಕೊರೆದಿದ್ದಾರೆ ಅಂತೇಳಿ. ಜಸ್ಟ್ ಇದು ಒಂದು ಐದು ವರ್ಷದಿಂದ ಡೆವಲಪ್ ಆಗಿರುವಂಥ ಒಂದು ಗುಹೆ ಇದು. ಹಿಂದಿನ ಕಾಲದಲ್ಲಿ ಇಲ್ಲಿಗೆ ಜನ ಬರಬೇಕಾದ್ರೆ ಭಯ ಬೀಳ್ತಿದ್ರಂತೆ. ಸೊ ಹಾವು ಸರ್ಪಗಳು ಇದ್ದಂಥ ಜಾಗ ಇದು. ಸೊ ನೋಡಿ ಇಲ್ಲಿ ಹಾಲಿದು. ಸೊ ದೊಡ್ಡದಾಗಿ ಇಲ್ಲಿ ಕೊರೆದ್ಬಿಟ್ಟಿದ್ದಾರೆ ಕೂತ್ಕೊಳಕ್ಕೆ. ಸೊ ಇಲ್ಲಿ ನೋಡ್ಬೋದು ಲೆಫ್ಟ್ ಸೈಡು ಮತ್ತು ಒಂದು ರೈಟ್ ಸೈಡು ಒಂದು ಗುಹೆ ಇದೆ ಇಲ್ಲಿ. ಸೊ ಬನ್ನಿ ಫಸ್ಟ್ ನೋಡೋಣ, ಮುಂದೆ ಹೋಗೋಣ ಬನ್ನಿ. So right side and left side ಒಂದು. ಸೊ ಬನ್ನಿ ರೈಟ್ ಸೈಡ್ ನೋಡೋಣ. ಇಲ್ಲಿ ನೋಡ್ಬೋದು ಇಲ್ಲಿ ಯಾವ ಥರ ಕೊರೆದಿದ್ದಾರೆ ಅಂತೇಳಿ. ಮೈ ಗಾಡ್. ಸೊ ನೋಡಿ ಫ್ರೆಂಡ್ಸ್, ಇದು ಇಲ್ಲಿಗೆ ಸೊ ಇಲ್ಲಿಗೆ ಎಂಡಾಗಿದೆ ರೈಟ್ ಸೈಡ್ ಇದು. ಸೊ ಬನ್ನಿ ಇದ್ರಲ್ಲಿ ಹೋಗೋಣ ಮುಂದೆ. ಸೊ ಆಲ್ಮೋಸ್ಟ್ ಅಲ್ಲಿ ನಮಗೆ ನಮ್ಮ ಹತ್ರ ಮೈಕ್ ಸಹ ಇಲ್ಲ, ಅದಕ್ಕಾಗಿ ಇದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಆಲ್ಮೋಸ್ಟ್ ವಿಡಿಯೋನ ಲೈಕ್ ಮಾಡಿ ಸ್ವಲ್ಪ ಮೂವ್ ಮಾಡ್ತಾ ಹೋಗ್ಬೇಕು ನಮ್ಮ ಯೂಟ್ಯೂಬ್ ಚಾನಲ್ನ. ಅನೇಕ ದೇವಸ್ಥಾನಗಳನ್ನು ವಿಡಿಯೋ ಮಾಡಿದ್ದೀನಿ. ಸೊ ಬನ್ನಿ ಮುಂದೆ ಹೋಗೋಣ.
ಸೊ ನೋಡ್ಬೋದು ಇಲ್ಲಿ ಬಾಹುಲಿ ಬಾವುಲಿ ಬಾವುಲಿ. ಓಹೋ ಹೋ, ಸೀಬಿಡಿ ಸಿಟ್ಲು ಬರ್ತಾ ಇದೆ ಫ್ರೆಂಡ್ಸ್. ಬನ್ನಿ ರಿವರ್ಸ್ ಹೋಗೋಣ. ಸೊ ನಮ್ಮ ಹತ್ರ ಪವರ್ಫುಲ್ ಆಗಿರೋಂಥ ಒಂದು ಬ್ಯಾಟ್ರಿ ಇಲ್ಲ, ಅದರಿಂದ ಬಾವುಲಿಗಳ ಅಟ್ಯಾಕ್ ಆಗುತ್ತೆ ಅಂತೇಳಿ ರಿವರ್ಸ್ ಬರ್ತಾ ಇದ್ದೀನಿ ಇಲ್ಲಿಂದ.
ಸೊ ಇಲ್ಲಿ ಒಳಗಡೆ ಸೊ ಬಾವುಲಿಗಳಿದ್ದಾವೆ. ಸೊ ಹೋಗೋಕ್ಕಾಗಲಿ ಮುಂದೆ.
ఆడే ఉండవా?
వస్తారా రాండా?
లేదురా, నిలుచుకునే ఇక్కడ జాగా ఉందాడా?
ఉంది ఉంది.
బట్టలు మార్చిపోతారా? నువ్వెట్టు బాగా దూరే కెమెరా ఎత్తుకొని.
ಸೊ ಫ್ರೆಂಡ್ಸ್, ಇಲ್ಲಿ ನಮ್ಮ ಹತ್ರ ಆಧುನಿಕ ಅಂತ ಹೇಳಿದ್ರೆ ಪವರ್ಫುಲ್ ಟಾರ್ಚ್ ಇಲ್ಲ. ಸೊ ಅದರಲ್ಲಿ ಬಾವುಲಿಗಳೊಂದು ಕಾಣಿಸಿದ್ವು. ಸೊ ಆಲ್ಮೋಸ್ಟ್ ಒಳಗಡೆ ಹಾವುಗಳಿರ್ಬೋದು. ಸೊ ಇದನ್ನು ಹಿಂದ್ಗಡೆವರೆಗೂ ಕೊರೆದಿದ್ದಾರೆ. ಸೊ ಒಳಗಡೆ ನೋಡೋದಾದರೆ ಒಂದು ಗುಂಡಿ ಇದೆಯಂತೆ, ದೇವನ ದೇವತೆಗಳು ಸ್ನಾನ ಮಾಡ್ತಿದ್ದಂತಹ ಒಂದು ಗುಂಡಿ ಇದೆಯಂತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಸ್ವಲ್ಪ ಚೆನ್ನಾಗಿರೋ ಬ್ಯಾಟ್ರಿ ಎತ್ಕೊಂಬಂದು ಅಲ್ಲಿವರೆಗೂ ಹೋಗಿ ನಿಮಗೆ ತೋರ್ಸೋಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅದು ಅಲ್ಲಿವರೆಗೂ ನಮ್ಮ ವಿಡಿಯೋ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್ ನೀವು. ಸೊ ಬನ್ನಿ, ಇಲ್ಲಿ ಗುಹೆ ಮೇಲೆ ಒಂದು ದೇವಸ್ಥಾನಗಳ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗ ಗವಿ ಗಟ್ಟು ಗಂಗಮ್ಮ ಹಾಗೂ ಕಾಲಭೈರವ, ಆಂಜನೇಯ ಸ್ವಾಮಿ ಹಾಗೂ ಭೈರವೇಶ್ವರ ಸ್ವಾಮಿಯ ಒಂದು ದೇವರುಗಳೊಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಸೊ ಬನ್ನಿ ಮೇಲೆ ಹೋಗೋಣ.